मनोजवं मारुततुल्यवेगं जितेन्द्रियं ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ.
ಪೂಜೆಯ ಮೊದಲು ಪೂಜಕನು ತನ್ನ ಮೂಗಿನ ಮೂಲದಲ್ಲಿ ಮಧ್ಯ ಬೆರಳಿನಿಂದ ಸಿಂಧೂರವನ್ನು ಹಚ್ಚಿಕೊಳ್ಳಬೇಕು. ಮಾರುತಿಗೆ ಅನಾಮಿಕದಿಂದ ಚಂದನ ಅರ್ಪಿಸಬೇಕು. ನಂತರ ಸಿಂಧೂರವನ್ನು ಅರ್ಪಿಸಬೇಕು. ಸಿಂಧೂರ ಅರ್ಪಿಸಿದ ನಂತರ ಅಕ್ಷತೆಯನ್ನು ಅರ್ಪಿಸಬೇಕು. ಮಾರುತಿಗೆ ಎಕ್ಕೆಯ ಹೂವುಗಳನ್ನು ಮತ್ತು ಎಲೆಗಳನ್ನು ಅರ್ಪಿಸಬೇಕು. ಹೂವು ಮತ್ತು ಎಲೆಗಳನ್ನು 5 ಅಥವಾ 5ರ ಪಟ್ಟಿನಲ್ಲಿ ಅರ್ಪಿಸಬೇಕು. ಹೂವು ಮತ್ತು ಎಲೆಗಳ ದೇಟು ದೇವತೆಯೆಡೆಗೆ ಇರಬೇಕು. ಮಾರುತಿಗೆ ಎಕ್ಕೆಯ ಹೂವು ಮತ್ತು ಎಲೆಗಳಿಂದ ತಯಾರಿಸಿದ ಹಾರವನ್ನು ಅರ್ಪಿಸಬೇಕು. ಮಾರುತಿಯ ಪೂಜಾ ವಿಧಿಯಲ್ಲಿ ಕೇದಗೆ, ಚಮೇಲಿ ಈ ಊದುಬತ್ತಿಗಳನ್ನು ಉಪಯೋಗಿಸಬೇಕು. 2 ಊದುಬತ್ತಿಗಳನ್ನು ಬೆಳಗಬೇಕು. ಬಲಗೈಯ ತೋರುಬೆರಳು ಮತ್ತು ಹೆಬ್ಬೆರಳುಗಳ ಮಧ್ಯದಲ್ಲಿ ಊದುಬತ್ತಿಯನ್ನು ಹಿಡಿದು ಗಡಿಯಾರದ ಮುಳ್ಳಿನ ದಿಕ್ಕಿನಲ್ಲಿ ಪೂರ್ಣ ಗೋಲಾಕಾರವಾಗಿ 3 ಬಾರಿ ತಿರುಗಿಸಬೇಕು. ಅನಂತರ ಮಾರುತಿಗೆ ದೀಪ ಬೆಳಗಬೇಕು. ಕೊನೆಯಲ್ಲಿ ಮಾರುತಿಗೆ ನೈವೇದ್ಯ ಅರ್ಪಿಸಬೇಕು. ಈ ರೀತಿ ಪೂಜೆ ಮಾಡಿದ ನಂತರ ಆರತಿ, ಮಂತ್ರಪುಷ್ಪ, ಪ್ರದಕ್ಷಿಣೆ ಮತ್ತು ನಮಸ್ಕಾರ ಮಾಡಬೇಕು. ಈಗ ನೋಡೋಣ ಶನಿಗ್ರಹ ಪೀಡೆಯ ನಿವಾರಣೆಗಾಗಿ ಮಾರುತಿಯ ಉಪಾಸನಾ ವಿಧಿ. ಈ ವಿಧಿಯನ್ನು ಶನಿವಾರ ಅಥವಾ ಮಂಗಳವಾರದ ದಿನ ಮಾಡಲಾಗುತ್ತದೆ. ಒಂದು ಪಾತ್ರೆಯಲ್ಲಿ ತಮಗೆ ಸಾಧ್ಯವಾದಷ್ಟು ಎಣ್ಣೆ ತೆಗೆದುಕೊಳ್ಳಿ. ಅದರಲ್ಲಿ 14 ಕಪ್ಪು ಉದ್ದಿನ ಬೇಳೆಗಳನ್ನು ಹಾಕಿರಿ. ಆ ಎಣ್ಣೆಯಲ್ಲಿ ತಮ್ಮ ಮುಖವನ್ನು ನೋಡಿಕೊಳ್ಳಿರಿ. ಅನಂತರ ಆ ಎಣ್ಣೆಯನ್ನು ಮಾರುತಿಯ ದೇವಸ್ಥಾನಕ್ಕೆ ಹೋಗಿ ಮಾರುತಿಗೆ ಅರ್ಪಿಸಿ.